ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಶೇಂಗಾ ಚಟ್ನಿ ಮಾಡೋದು ಯಾವ ರೀತಿ ಅಂತ ತಿಳಿದುಕೊಳ್ಳೋಣ. ಫಸ್ಟು ಹುರಿದಿರೋ ಶೇಂಗಾ ತೆಗೆದುಕೊಳ್ಬೇಕು. ಶೇಂಗಾ ಚಟ್ನಿ ಮಾಡೋದ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸ್ಕೊಳ್ಬೇಕು. ಫಸ್ಟು ಈ ಥರ ಸಿಪ್ಪೆ ಬಿಡಿಸ್ಕೊಳ್ಬೇಕು ಶೇಂಗಾ ಚಟ್ನಿಗೆ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಲ್ವಾ ಅಷ್ಟು ಚೆನ್ನಾಗಿ ಬರುತ್ತೆ ಶೇಂಗಾ ಚಟ್ನಿ. ನೋಡಿ, ಇಷ್ಟು ಶೇಂಗಕ್ಕೆ ಮತ್ತು ನಾನು ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಬೇಕು. ನೀವು ಖಾರ ಎಷ್ಟು ತಿಂತೀರಲ್ವ ಅದೇ ಮೆಜರ್ಮೆಂಟ್ಗೆ ನಿಮ್ಮ ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಖಾರನ ಹಾಕ್ಕೊಳ್ಳಿ. ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ನಾವು ಮೂರು ಸ್ಪೂನ್ ಹಾಕ್ಕೊಳ್ತೀನಿ. ನೀವು ಎಷ್ಟು ಖಾರ ಬೇಕು ನಿಮ್ಗೆ ಅಷ್ಟೇ ಹಾಕ್ಕೊಳ್ಳಿ. ಕಾಣ್ತಾ ಇದೆ ಅಲ್ವಾ? ಈಗ ಬನ್ನಿ ನಾವು ಮಿಕ್ಸಿಗೆ ರುಬ್ಕೊಳ್ಳೋಣ. ನೋಡಿ, ಇವಾಗ ಶೇಂಗಾ ಹಾಕ್ಕೊಳ್ಳಿ. ನೋಡಿ, ಇವಾಗ ಶೇಂಗಾದ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಖಾರ, ಉಪ್ಪು, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೊಂದು ಸಲ ಚೆನ್ನಾಗಿ ಮಿಕ್ಸ್. ನೋಡಿ ಫ್ರೆಂಡ್, ನಾನು ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ.
ಸಾಕ. ಹ್ಞೂ, ಇರ್ತಾ ಇರ್ತಾ ಅದೇನು
ನೋಡಿ,
ಸಾಕೆ ಹುಡಿ.
ಇದೆಲ್ಲ ಮಿಕ್ಸ್ ಆಗಿದೆ ಅಲ್ವಾ? ಮತ್ತೊಮ್ಮೆ ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಖಾರ ಸ್ವಲ್ಪ ಲೈಟ್ ಕಮ್ಮಿ ಆಗಿದೆ, ನಾನು ಇನ್ನು ಸ್ವಲ್ಪ ಹಾಕ್ತೀನಿ.
ಇದ್ರಕ್ಕೆ ಹಾಕಂದೆ.
ಫೈನಲ್ ಆಗಿ ಶೇಂಗಾ ಪುಡಿ ಈ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ.
ಟೇಸ್ಟಿಯಾಗಿದೆ.